ಹಾಯ್ ಗೈಸ್, ಬೆಣ್ಣೆನ ಬಳಸ್ಕೊಂಡು ತುಪ್ಪ ತೆಗೆಯೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಬಾಣಲಿಗೆ ಒಂದು ಸೇರಾಗೋಷ್ಟು ಬೆಣ್ಣೆ ತೊಗೊಂಡು ಅದನ್ನು ಲೋ ಫ್ಲೇಮಲ್ಲೇ ಕಾಯೋಕ್ಕೆ ಇಟ್ಟಿದ್ದೀನಿ. ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಬೇಕು, ಇಲ್ಲಾಂದರೆ ತಳ ಎಲ್ಲ ಸೀಯುತ್ತೆ, ತುಪ್ಪ ಎಲ್ಲ ಒತ್ತೋಗಿರೋ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಚೆನ್ನಾಗಿ ಬೆಣ್ಣೆ ಕರ್ಗೋವರೆಗೂ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀಯುತ್ತೆ. ಚೆನ್ನಾಗೆಲ್ಲ ಈ ಥರ ಆದಮೇಲೆ ಅದಕ್ಕೆ ಏನೇನು ಹಾಕಬೇಕು ಅಂತ ನೋಡೋಣ. ಎಲೆ, ಬೆಳ್ಳುಳ್ಳಿ, ಮೆಂತ್ಯ, ಒಂದು ಏಲಕ್ಕಿ, ಸ್ವಲ್ಪ ಉಪ್ಪು. ಮೊದಲಿಗೆ ಎಲೆನ ಈ ಥರ ಹಾಕ್ಕೊಂಡು ಆಮೇಲೆ ಒಂದು 5-6 ಎಸ್ಲು ಬೆಳ್ಳುಳ್ಳಿ, ಆಮೇಲೆ ಒಂದು ಏಲಕ್ಕಿ, ಆಮೇಲೆ ಸ್ವಲ್ಪ ಮೆಂತ್ಯ, ಆಮೇಲೆ ಸ್ವಲ್ಪ ಉಪ್ಪು, ಲಾಸ್ಟಿಗೆ ಚೂರು ಅರಿಶಿನ ಹಾಕ್ಕೋಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಕೈ ಆಡಿಸ್ತಾನೇ ಇರಬೇಕು, ಬಿಡಬಾರ್ದು. ಚೆನ್ನಾಗಿ ಮೇಲೆ ಇರೋ ನೊರೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ನೊರೆ ಎಲ್ಲ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಆಮೇಲೆ ಈ ಥರ ಆಯಿಲ್ ಆಯಿಲ್ ಥರ ಬಿಡುತ್ತೆ. ಈಗ ತುಪ್ಪ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಕೈಯಲ್ಲಿ ಆಡಿಸ್ಕೋಬೇಕು. ಆಮೇಲೆ ಅದನ್ನೊಂದು ಸ್ಟೀಲ್ ಬಾಕ್ಸಿಗೆ ತಗೊಂಡು ಈ ಥರ ಸೋಸ್ಕೊಂಬಿಟ್ಟು ಸೋಸ್ ಪ್ಯಾನಲ್ಲಿ ಇಟ್ಕೊಬೇಕು. ನೋಡಿ, ಚೆನ್ನಾಗಿ ಬರ್ತಾ ಇದೆ ತುಪ್ಪ. ಒಂದು ಸೇರು ಬೆಣ್ಣೆಗೆ ಈ ಬಾಕ್ಸ್ ಅಷ್ಟು ತುಪ್ಪ ಬರುತ್ತೆ. ನೋಡಿದ್ರ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.